ಕರ್ನಾಟಕ ರಕ್ಷಣಾ ವೇದಿಕೆ ಪ್ರತಿ ಜಿಲ್ಲೆಗಳಲ್ಲಿ ಕನ್ನಡದ ಮಕ್ಕಳ ಹಕ್ಕಿನ ರಕ್ಷಣೆಗಾಗಿ, ಭಾಷೆಯ ಬೆಳವಣಿಗೆಗಾಗಿ, ಅವರ ಬದುಕು ಮತ್ತು ನಾಡು ನುಡಿಯ ನೆಲವ ಜಲವ ರಕ್ಷಣೆಗಾಗಿ ಎಲ್ಲ ಜಿಲ್ಲೆಯಲ್ಲಿ ಕನ್ನಡದ ದೀಕ್ಷೆ ಪ್ರತಿಜ್ಞಾ ಸ್ವೀಕಾರ ಸಮಾರಂಭ ನಡೀತಾ ಇದೆ. ಅದು 31 ಜಿಲ್ಲೆಯಲ್ಲಿ ನಡೀಬೇಕು ಅನ್ನೋದು ಉದ್ದೇಶ. ಯಾವುದೇ ರಾಷ್ಟ್ರೀಯ ಪಕ್ಷಗಳ ಕಡೆ ಹೋಗ್ತಿರುವಂಥ ಕರ್ನಾಟಕದ ಯುವಕರಿಗೆ ಒಂದು ಸ್ಪಷ್ಟವಾದ ಸಂದೇಶ ಅವರಿಗೆ ತಲುಪಬೇಕಾಗಿದೆ. ಯಾವ ರಾಷ್ಟ್ರೀಯ ಪಕ್ಷಗಳಿಂದ ಕರ್ನಾಟಕದ ಉದ್ಧಾರ, ಕನ್ನಡದ ಸಂಸ್ಕೃತಿಯ ಉದ್ಧಾರ ಇಲ್ಲ ಕನ್ನಡದ ಮಕ್ಕಳ ಬದುಕು ಹಸನುಗೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಕರ್ನಾಟಕದ ಮಕ್ಕಳು ಭವಿಷ್ಯ, ಬದುಕು ಎಲ್ಲವೂ ಉಳಿಬೇಕು ಅನ್ನೋದಾದ್ರೆ ನಮ್ಮ ನಾಡು, ನಮ್ಮ ಭಾಷೆ, ನಮ್ಮ ನೆಲ, ಜಲ ಅವೆಲ್ಲವೂ ಸಹ ಉಳಿದಾಗ ಮಾತ್ರ ಕನ್ನಡಿಗರ ಬದುಕು ಮತ್ತು ಅವರ ಉಳಿವು ಇಲ್ಲಿ ಶಾಶ್ವತ ಅಂತ ಅನಿಸುತ್ತೆ. ಅದಕ್ಕಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಈ ನಾಡಿನ ಯುವಕರಿಗೆ ಕನ್ನಡದ ದೀಕ್ಷಾ ಪ್ರತಿಜ್ಞಾ ಸ್ವೀಕಾರ ಸಮಾರಂಭ ಅಂತ ಹೇಳಿ ಪ್ರತಿ ಜಿಲ್ಲೆಯಲ್ಲೂ ಮಾಡಲಿಕ್ಕೆ ಹೊರಟಿರುವಂಥದ್ದು. ಅದರಲ್ಲೂ ಸಹ ವಿಶೇಷವಾಗಿ ನಮ್ಮ ಗಡಿನಾಡುಗಳಲ್ಲಿ ಅದು ಆ ಬೇರು ಗಟ್ಟಿ ಆಗಬೇಕು ಅನ್ನೋದು ಉದ್ದೇಶ. ಯಾಕೆಂದ್ರೆ ಇವತ್ತು ಬೆಳಗಾವಿಯಲ್ಲಿ ನಾವು ಹೋದ ತಿಂಗಳಲ್ಲಿ ಬೆಳಗಾವಿಯಲ್ಲಿ ಈ ಗಡಿನಾಡು ಸಮಾವೇಶ, ಗಡಿನಾಡು ದೀಕ್ಷಾ ಕಾರ್ಯಕ್ರಮ ನಡೆಯಿತು. ಈಗ ಮತ್ತೊಂದು ಗಡಿ ಭಾಗ ಅಂದ್ರೆ ಅದು ಬೀದರು. ಇಲ್ಲಿ ಹತ್ತಿರವಾಗಿ ಮಹಾರಾಷ್ಟ್ರ, ಹತ್ತಿರವಾಗಿ ಹೈದರಾಬಾದು, ತೆಲಂಗಾಣ ಇವೆಲ್ಲವೂ ಇರುವಂತ ಒಂದ್ ಕಡೆ. ಇನ್ನೊಂದು ಕಡೆ ನಿಜಾಮರ ಆಳ್ವಿಕೆಯಲ್ಲಿದ್ದಂಥ ಈ ಪ್ರದೇಶಗಳಲ್ಲಿ ಹೆಚ್ಚು ಉರ್ದು ಮಾತಾಡುವಂಥವ್ರು ಹೆಚ್ಚು ಇದ್ದಾರೆ. ಹಾಗಾಗಿ ಅವರಿಗೆಲ್ಲರಿಗೂ ಸಹ ಕನ್ನಡದ ಮುಖ್ಯವಾಹಿನಿಯಲ್ಲಿ ಅವರ ಮಕ್ಕಳು ಅವರು ಬರಬೇಕು ಅನ್ನೋದಾದ್ರೆ ಅವರು ಹೀಗೆ ಥರದ ಕನ್ನಡದ ದೀಕ್ಷೆಯಲ್ಲಿ ಪಾಲ್ಗೊಂಡು ಕನ್ನಡದ ಪ್ರತಿಜ್ಞೆ ಸ್ವೀಕಾರ ಮಾಡಿದ್ರೆ ಅವರ ಮಾತೃಭಾಷೆ ಯಾವುದೇ ಇರಲಿ, ಆದರೆ ಮನೆ ಬಿಟ್ಟು ಆಚೆ ಬಂದಾಗ ಈ ನೆಲದ ಭಾಷೆ ಕನ್ನಡ.
ಎಲ್ಲೋ ಒಂದ್ ಕಡೆ ಸರ್ಕಾರ ಕನ್ನಡವನ್ನ ತುಳಿಯಬೇಕಂತ ಹೇಳಿ ಎಲ್ಲವೂ ಕನ್ನಡ ಶಾಲೆಗಳನ್ನ ಮುಚ್ಚುವಂತ ಕೆಲಸ, ಸರ್ಕಾರಿ ಶಾಲೆಗಳಾಗಲಿ ಎಲ್ಲವನ್ನ ಮುಚ್ಚಿ ಆಂಗ್ಲ ಭಾಷೆಗೆ ಒಂದು ಹೆಚ್ಚಿನ ಪ್ರಾತಿನಿಧ್ಯತೆ ಕೊಡ್ತಾ ಇದೆಯೋ, ಇಲ್ಲಿ ಗಡಿ ಭಾಗದಲ್ಲಿ ಜನರಿಗೆ ಬಹಳಷ್ಟು ತೊಂದರೆ ಆಗ್ತಾ ಇದೆ. ಯಾಕಂದ್ರೆ ಎಲ್ಲಿ ನೋಡಿದ್ರಲ್ಲಿ ದಿನಕ್ಕೊಂದು ಶಾಲೆಗಳನ್ನ, ಆಂಗ್ಲ ಶಾಲೆಗಳನ್ನ ಹುಟ್ಟಾಕ್ತಾ ಇದೆ. ಅದಕ್ಕೆ ಯಾವುದೇ ಕಡಿವಾಣ ಇಲ್ದಂಗೆ ಆಗಿದೆ ಅಂತ.
ಹೌದು, ಶಿಕ್ಷಣ ಅನ್ನೋದು ಯಾವಾಗ ವ್ಯಾಪಾರ ಆಯಿತು, ಆಗ ಏನಾಯಿತು ಅಂದರೆ, ಭಾಷೆ ಅನ್ನೋದು ಮುಖ್ಯ ಅಂತೇಳಿ ಅನಿಸ್ತದ ರಾಜಕಾರಣಿಗಳಿಗೆ ಅವರಿಗೆ ವ್ಯಾಪಾರ ಮುಖ್ಯವಾಯಿತು. ಯಾಕೆಂದರೆ ವ್ಯಾಪಾರ ಅವರಿಗೆ ಚೆನ್ನಾಗಿರಬೇಕು ಅನ್ನೋ ಕಾರಣಕ್ಕೋಸ್ಕರ ಎಲ್ಲ ಕನ್ನಡ ಮಾಧ್ಯಮ ಶಾಲೆಗಳನ್ನು ಮುಚ್ಚುತ್ತಾ, ಅದರಲ್ಲಿ ವಿಶೇಷವಾಗಿ ಗಡಿ ಭಾಗದಲ್ಲಿದ್ದಂಥ ಕನ್ನಡದ ಶಾಲೆಗಳನ್ನು ಮುಚ್ಚುತ್ತಾ ಸುಮಾರು 2000ಕ್ಕೂ ಹೆಚ್ಚು ಕನ್ನಡ ಶಾಲೆಗಳನ್ನ ಇಲ್ಲಿವರೆಗೂ ಸರ್ಕಾರ ಮುಚ್ಚಿರುವಂಥದ್ದು. ಅದು ಇದೇ ಸರ್ಕಾರ ಅಂತಲ್ಲ, ಹಿಂದಿನ ಸರ್ಕಾರಗಳು ಸಹ ಅದೇ ಕೆಲಸ ಮಾಡ್ಕೊಂಡು ಬಂದು. ಯಾಕೆಂದ್ರೆ ಸರ್ಕಾರದ ಏನು ಭಾಗವಾಗಿರುವಂಥ ಶಾಸಕರು, ಮಂತ್ರಿಗಳು ಇವರೆಲ್ಲ ಏನಿದ್ದಾರೆ ಅವರೆಲ್ಲರಿಗೂ ಶಾಲೆಗಳಿದ್ದಾವೆ, ಆಂಗ್ಲ ಶಾಲೆಗಳಿದ್ದಾವೆ. ಆ ಆಂಗ್ಲ ಶಾಲೆಗಳ ಉದ್ಧಾರ ಮತ್ತು ಅವರು ಅದರಿಂದ ಅವರು ಉದ್ಧಾರ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಈ ನೆಲದ ಭಾಷೆ ಸಂಸ್ಕೃತಿಯನ್ನು ಮರೆತು ಇವತ್ತು ಆಂಗ್ಲ ಮಾಧ್ಯಮದ ಕಡೆ ಹೆಚ್ಚು ಮಕ್ಕಳನ್ನ ಸೆಳೆಯಲಿಕ್ಕೋಸ್ಕರ ಅವರಿಗೆ ಇಲ್ಲದ ಸಲ್ಲದು ಆ ಶಾಲೆಗಳಲ್ಲಿ ಡಿಮ್ಯಾಂಡ್ ಸೃಷ್ಟಿ ಮಾಡಿ ಕೋಟ್ಯಾಂತರ ರೂಪಾಯಿ ಗಳಿಸ್ಲಿಕ್ಕೆ ತಿಂಗಳಿಗೆ ಏನೆಲ್ಲ ಮಾಡಬೇಕು ಅದನ್ನೆಲ್ಲವನ್ನು ಸಹ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ನನಗೆ ಗೊತ್ತಿರೋ ಪ್ರಕಾರ ಕರ್ನಾಟಕ ಸರ್ಕಾರದಲ್ಲಿರುವ ಬಹುತೇಕ ಮಂತ್ರಿಗಳದ್ದು ಶಾಲೆಗಳಿದ್ದಾವೆ, ಕಾಲೇಜುಗಳಿದ್ದಾವೆ, ದೊಡ್ಡ ದೊಡ್ಡ ಇಂಜಿನಿಯರಿಂಗು, ಮೆಡಿಕಲ್ ಈ ಥರ ಕಾಲೇಜುಗಳನ್ನ ಇಟ್ಕೊಂಡಿದ್ದಾರೆ. ಅವರಿಗೆ ವ್ಯಾಪಾರದ ಧರ್ಮ ಅಷ್ಟೇ, ಆದರೆ ಭಾಷೆ ಧರ್ಮ ಅಲ್ಲ, ಸಂಸ್ಕೃತಿಯ ಧರ್ಮ ಅಲ್ಲ. ಅದಕ್ಕೋಸ್ಕರ ಅವ್ರಿಗೆಲ್ಲ ಸೆಡ್ಡು ಹೊಡೆದು ನಿಂತ್ಕೋಬೇಕು ಅನ್ನೋದಾದ್ರೆ ಇಲ್ಲಿ ಕನ್ನಡದ ಯುವಕರು ಗಟ್ಟಿಯಾಗಿ ನಿಲ್ಬೇಕಾಗಿದೆ. ತನ್ನ ಭಾಷೆ, ತನ್ನ ಸಂಸ್ಕೃತಿಯನ್ನು ಉಳಿಸ್ಕೊಳ್ಳಿಕ್ಕೆ ಕರ್ನಾಟಕ ರಕ್ಷಣೆ ಮುಖಾಂತರ ಗಟ್ಟಿಯಾಗಿ ನಿಂತ್ಕೋಬೇಕಾಗಿದೆ. ಅದಕ್ಕೋಸ್ಕರ ಈ ತರದ ಕಾರ್ಯಕ್ರಮ 31 ಜಿಲ್ಲೆಯಲ್ಲಿ ನಡೀಬೇಕು ಅನ್ನೋದು ರಕ್ಷಣಾ ವೇದಿಕೆ ಉದ್ದೇಶ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.